ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಸೌಮ್ಯ. ಮಂಗರವಳ್ಳಿ ಚಟ್ನಿನ ಮಾಡ್ಕೊಳ್ತಾ ಇದ್ದೆ. ಅಂದರೆ ನರಳೆ ಕುಡಿ ಅಂತಲೂ ಕೂಡ ಕರೀತಾರೆ ಈ ಗಿಡನ. ಅದ್ರ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ ರೊಟ್ಟಿಗೆ. ಹಾಗೆ ಇದರಿಂದ ತುಂಬಾ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಉಪಯೋಗಗಳು ಕೂಡ ಇದೆ. ಮೂಳೆ ಮುರಿದಿದ್ರೆ, ಹಾಗೆಯೇ ಕೈಕಾಲು ಮುರಿದಿದ್ರೆ, ಅಥವಾ ಮೂಳೆಗಳು ಕೂಡ್ಕೊಳ್ಳೋದೇ ಆಗಲಿ, ಮುರಿದೋಗಿರೋವಂಥ ಎಲುಬುಗಳು, ಹಾಗೆಯೇ ಕ್ಯಾಲ್ಶಿಯಂ ಕೂಡ ಅತಿಯಾಗಿ ಇದರಿಂದ ಇರೋದ್ರಿಂದ ಇದನ್ನು ಚಟ್ನಿಯಾಗಿ ಕೂಡ ಸೇವಿಸ್ಬೋದು. ಹಾಗೆಯೇ ಇದರಿಂದ ಎಣ್ಣೆ ಕೂಡ ಮಾಡಿಕೊಂಡು ನೋವಿರೋ ಕಡೆ ಅದನ್ನು ಅಪ್ಲೈ ಮಾಡೋದ್ರಿಂದ ನೋವು ಕಡಿಮೆ ಆಗುತ್ತೆ. ಹಾಗೆಯೇ ಇದ್ರದ್ದು ಪೇಸ್ಟ್ ರೀತಿ ಮಾಡಿಬಿಟ್ಟು ಕೂಡ ನಮಗೆ ಎಲ್ಲಿ ನೋವಿರುತ್ತೆ ಅಲ್ಲಿಗೆ ಅಪ್ಲೈ ಮಾಡಿದ್ರೆ ಆ ನೋವು ಕೂಡ ಹೋಗುತ್ತೆ ಅಂತೇಳ್ಬಿಟ್ಟು ಹೇಳ್ತಾರೆ. ನಾನು ಇದರಿಂದ ಚಟ್ನಿನ ಮಾಡ್ಕೊಳ್ತಾ ಇದ್ದೀನಿ ರೊಟ್ಟಿಗೆ. ಹೇಗೆ ಮಾಡೋದು ಅಂತೇಳ್ಬಿಟ್ಟು ನೋಡ್ಕೊಂಬರೋಣ. ನಾನು ಇಲ್ಲಿ ಎಳೆದು ಬರುತ್ತಲ್ಲ ತುದಿದು, ಅದನ್ನು ಮಾತ್ರ ತೊಗೊಂಡಿದ್ದೀನಿ. ಬಲ್ತಿರೋದು ಉಪಯೋಗಕ್ಕೆ ಬರೋದಿಲ್ಲ. ಹಾಗಾಗಿ ತುದಿದು ಎಲೆಗಳು ಹುಟ್ಟಿರುತ್ತೆ ತುದಿದಾದರೆ ಆ ಥರದ್ದು ಮಾತ್ರ ಕಿತ್ಕೊಳ್ಬೇಕು. ನಮ್ಮನೆಯಲ್ಲೇ ಆ ಗಿಡನ ಬೆಳೆಸಿದ್ದೀನಿ. ಹಾಗಾಗಿ ಬೇಕು ಅನಿಸ್ದಾಗೆಲ್ಲ ಅದ್ರ ಚಟ್ನಿನ ಮಾಡಿಕೊಂಡು ರೊಟ್ಟಿ ಜೊತೆಗೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಂಗೆ ತುಂಬಾ ಇಷ್ಟ ಈ ಚಟ್ನಿ, ತುಂಬಾ ಚೆನ್ನಾಗಿ ಬರುತ್ತೆ ರೊಟ್ಟಿ ಹಾಗೆಯೇ ಅನ್ನಕ್ಕಾದ್ರೂ ಆಗಲಿ ಯಾವುದಕ್ಕಾದ್ರೂ ಉಪಯೋಗಿಸ್ಕೊಳ್ಬೋದು, ಚೆನ್ನಾಗಿರುತ್ತೆ. ಮೊದಲಿಗೆ ನಾನು ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸಿಪ್ಪೆ ತೆಗೆದಿರುವಂಥ ಈ ಮಂಗರವಳ್ಳಿ ಅಥವಾ ನರಳೆ ಕುಡಿ ಏನಂತ ಹೇಳ್ತೀವಿ ಅದನ್ನು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನೀಟಾಗಿ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಎಲೆ ಸಮೇತನೂ ಕೂಡ ಹಾಕ್ಕೊಂಡಿದ್ದೀನಿ. ನಂತರ ಅದೇ ಪ್ಯಾನ್ಗೆ ಸ್ವಲ್ಪ ಎಣ್ಣೆನ ಸೇರಿಸಿ ಒಂದು 5-6 ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗೋ ತನಕ ಬಿಟ್ಟು ಅದಕ್ಕೆ 1 ಸ್ಪೂನ್ ಆಗೋಷ್ಟು ಉದ್ದಿನಬೇಳೆ, 1 ಸ್ಪೂನ್ ಆಗೋಷ್ಟು ಕಡಲೆಬೇಳೆ, ಹಾಗೆ 1 ಸ್ಪೂನ್ ಆಗೋಷ್ಟು ಧನಿಯಾ ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆನ ಸೇರಿಸ್ಕೊಂಡು ಹಾಗೆ ಒಂದು ಕಡ್ಡಿ ಕರಿಬೇವನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ನೀಟಾಗಿ ಫ್ರೈ ಮಾಡಬೇಕು. ಹಾಗೆಯೇ ಒಂದು ನಿಂಬೆಹಣ್ಣಲ್ಲಿ ಒಂದು ಅರ್ಧದಷ್ಟಾಗೋಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಬೆಳ್ಳುಳ್ಳಿ, ಈರುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ತುರಿದಿರೋಂಥ ತೆಂಗಿನಕಾಯಿನ ಸೇರಿಸ್ಕೊಂಡು ಎಲ್ಲದನ್ನು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಏನು ಕಾಳುಗಳು ಹಾಕಿರ್ತೀವಿ ಅದ್ರ ಮಿಕ್ಸಲ್ಲೇ ಇದನ್ನು ಕೂಡ ಫ್ರೈ ಮಾಡ್ಕೊಳ್ಬೋದು. ಎಲ್ಲದನ್ನು ಫ್ರೈ ಮಾಡಿ ತಣ್ಣಗಾಗಲಿಕ್ಕೆ ಬಿಡ್ತೀನಿ. ಹಾಗೆಯೇ ಅಕ್ಕಿ ರೊಟ್ಟಿನ ಡೈರೆಕ್ಟಾಗಿ ಹಿಟ್ಟನ್ನು ಕಲಸಿ ನಾನು ರೊಟ್ಟಿನ ಮಾಡ್ಕೊಳ್ತಾ ಇಲ್ಲ. ಸ್ಟವ್ ಮೇಲೆ ಸ್ವಲ್ಪ ನೀರನ್ನು ಇಟ್ಟು ಹಾಗೆಯೇ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಅದಾದ ನಂತರ ಅಕ್ಕಿ ಹಿಟ್ಟನ್ನು ಸೇರಿಸಿ ಸ್ಟವ್ ಉರಿತಿರೋವಾಗಲೇ ನೀಟಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದ ನಂತರ ಸ್ಟವಿಂದ ಕೆಳಗಡೆ ಇಳಿಸ್ಕೊಂಡು ಅದು ಸ್ವಲ್ಪ ಲೈಟ್ ಬಿಸಿ ಇದ್ದಂಗೆ ಅದನ್ನು ನೀಟಾಗಿ ನಾದ್ಕೊಳ್ಬೇಕಾಗುತ್ತೆ. ಅಷ್ಟರೊಳಗೆ ಹುರಿದಿಟ್ಕೊಂಡಿರೋ ಅಂಥದ್ದೆಲ್ಲ ತಣ್ಣಗಾಗಿತ್ತು. ಅದನ್ನು ಜಾರ್ಗೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸಣ್ಣದಾಗಿ ರುಬ್ಬಿಟ್ಕೊಂಡಿದ್ದೀನಿ. ಚಟ್ನಿ ಕೂಡ ರೆಡಿಯಾಗೋಯ್ತು. ಅದಾದ ನಂತರ ರೊಟ್ಟಿನ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ನೀಟಾಗಿ ನಾದ್ಕೊಂಡು ರೊಟ್ಟಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಂಡೆನ ಮಾಡಿಕೊಂಡು ನಾನು ರೊಟ್ಟಿ ಮಣೆಯಲ್ಲಿ ತಟ್ಕೊಳ್ತಾ ಇದ್ದೀನಿ. ಕೈಯಲ್ಲಿ ತಟ್ಟೋದಕ್ಕೆ ಆಗೋದಿಲ್ಲ ಅಂತೇಳಿದರೆ ಲಟ್ಟಣಿಗೆಯಲ್ಲಿ ಕೂಡ ತಟ್ಕೊಳ್ಬೋದು. ಆದರೆ ಚಪಾತಿನ ಲಟ್ಟಿಸೋವಾಗ ನಾವು ಎಷ್ಟು ಪ್ರೆಸ್ ಮಾಡಿ ಲಟ್ಟಿಸಿದ್ರು ಅದು ಹರಿದೋಗೋದಿಲ್ಲ. ಇದು ರೊಟ್ಟಿ ಆಗಲ್ಲ, ಸ್ವಲ್ಪ ಸಾಫ್ಟಾಗಿ ನಾವು ಲಟ್ಟಿಸ್ಕೊಳ್ಬೇಕಾಗುತ್ತೆ.
ಈ ರೊಟ್ಟಿನ ನಾವು ಚಪಾತಿನ ಲಟ್ಟಿಸ್ದಾಗೆ ಲಟ್ಸೋಕ್ಕೋದ್ರೆ ರೊಟ್ಟಿ ಎಲ್ಲ ಕಿತ್ತೋಗುತ್ತೆ ಸೆಂಟರಲ್ಲೆಲ್ಲ. ಹಾಗಾಗಿ ನಿಧಾನವಾಗೇ ತಿರುಗಿಸಿ ತಿರುಗಿಸಿ ನಾವು ಇದನ್ನು ಲಟ್ಟಣಿಗೆನಲ್ಲಿ ಲಟ್ಟಿಸ್ಕೊಳ್ಬೇಕು. ಇನ್ನು ಎಡ್ಜಸ್ಸಲ್ಲಿ ಕೈಯಿಂದ ನೀಟಾಗಿ ಎಡ್ಜಸ್ಸಲ್ಲಿ ಏನು ಕಿತ್ತೋಗಿರುತ್ತೆ ಅದನ್ನು ಫಿನಿಶಿಂಗ್ ಮಾಡಿಕೊಂಡ್ರೆ ರೊಟ್ಟಿ ಸೂಪರಾಗಿ ಬರುತ್ತೆ. ಅದ್ರ ಜೊತೆಗೆ ನರಳೆ ಕುಡಿ ಚಟ್ನಿ ಅಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮತ್ತು ಕಮೆಂಟ್ ಹಾಕೋದನ್ನು ಮರಿಬೇಡಿ. Thank you.